ಇದು ನೇರ ನುಡಿಯ ದಿಟ್ಟ ಪತ್ರಕರ್ತರ ಧ್ವನಿ. ಹಕ್ಕನ್ನು ಹತ್ತಿಕ್ಕಲು ಕೆಲವು ಇಲಾಖೆ ಅಧಿಕಾರಿಗಳ ಪ್ರಯತ್ನ. ನೊಂದ ಬಡವರ ಪರ ಸುದ್ದಿ ಮಾಡುವುದೇ ತಪ್ಪ ಅಥವಾ ಭ್ರಷ್ಟರ ತಾಳಕ್ಕೆ ತಕ್ಕಂತೆ ನಾವು ಕುಣಿಬೇಕಾ? ನಿಜ ಪತ್ರಕರ್ತರನ್ನ ಉಳಿಸುವುದು, ಬೆಳೆಸುವುದು ನಿಮ್ಮ ಕೈಯಲ್ಲಿದೆ. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಆತ್ರ ಆತ್ರ ನಾ ಇನ್ನೊಂದು ತಾಸು
ಅರ್ಧ ಬೇಕಾದ್ರೆ ಅರ್ಧ ಅರ್ಧ ತಗೋ ನಾವು ಅಂತ ಆ ಹುಟ್ಟಿದ ಮಕ್ಕಳು ನಾವು.
ಅದನ್ನ ಹೊಲೆಯರ್ ಹುಟ್ಟಿದ ಇದು ಇಲ್ಲಿ ಎಲ್ಲ ಅವ್ರ ಹಂಗ ಹುಟ್ಟ್ಯಾರು, ನಾವೆಲ್ಲ ಹೊಲೆಯರ್ ಹುಟ್ಟಿದ.
ಇದು ಐತಿ, ಇದು ಎಲ್ಲ ಐತಿ ಇದು.
ಅಲ್ರಿ, ಮಾತಾಡಿದ್ರೆ ಹೆಂಗ ನಮ್ಮ?
ಮಾತ್ ಮಾತ್ ಜಾತಿ ಮ್ಯಾಗ ಹೋಗ್ಬಾರ್ದು,
ಮತ್ತೇನ ಏನ
ಹಾ?
ಜಾತಿ ಮ್ಯಾಗ ಹೋಗ್ಬಾರ್ದು.
ಅಲ್ರಿ, ಮತ್ ಮಾತಾಡ್ದೆ
ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಿನಗೆ.
ಬಿಡದಲ್ಲ.
ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಾನು ಹಾಕ್ತೀನಿ, ಮತ್ತೆ ನಾನು ಹಾಕ್ತೀನಿ. ನಾವೆಲ್ಲ ಬಂದೀನಿ.
ಮುಸ್ಲಿಂ ಸಮಾಜದ ಜಾಗದಲ್ಲಿ ಅಕ್ರಮ ನಿವೇಶನ ವಿಚಾರಣೆಗೆ ಬಂದ ದಲಿತ ಅಧಿಕಾರಿ ಸಮ್ಮುಖದಲ್ಲೇ ಜಾತಿ ನಿಂದನೆ. ಎಸ್, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ನಿಪ್ನಾಳ್ ಗ್ರಾಮದಲ್ಲಿ ಜಾತಿ ನಿಂದನೆ ಘಟನೆಯೊಂದು ಬೆಳಕಿಗೆ ಬಂದಿದೆ. ದೇಶದಲ್ಲಿ ಸಂವಿಧಾನ ಜಾರಿಯಾಗಿ ಏಳು ದಶಕಗಳೇ ಕಳೆದಿವೆ. ಆದ್ರೂ ಕೂಡ ಜಾತಿ ತಾರತಮ್ಯ ಇನ್ನೂ ಕಡಿಮೆಯಾಗಿಲ್ಲ. ಅದಕ್ಕೆ ತಾಜಾ ಉದಾಹರಣೆ ಎಂದ್ರೆ ನಿಪ್ನಾಳ್ ಗ್ರಾಮದ ಮುಸ್ಲಿಂ ಸ್ಮಶಾನ ಭೂಮಿಯಲ್ಲಿ ಅದೇ ಸಮುದಾಯಕ್ಕೆ ಸೇರಿದ ವ್ಯಕ್ತಿ ಮೌಲಾನಾ ನದಾಫ್ ಎನ್ನುವವರು ಕಮಿಟಿಯ ಗಮನಕ್ಕೆ ತಂದು ಕಟ್ಟಡ ನಿರ್ಮಾಣ ಮಾಡಿದ್ರು. ಅದು ಅನಧಿಕೃತವಾಗಿದೆ, ತೆರವುಗೊಳಿಸಿ ಅಂತ ಡಿಸಿ ಹಾಗೂ ತಹಸೀಲ್ದಾರ್ ಅವರ ಗಮನಕ್ಕೆ ಬಂದಾಗ ಅದರ ವಿಚಾರಣೆಗೆಂದು ಇಲಾಖೆಯ ವತಿಯಿಂದ ಅಧಿಕಾರಿಯನ್ನ ಕಳುಹಿಸಿದ್ರು. ಅದೇ ಸಂದರ್ಭದಲ್ಲಿ ಆ ಅಧಿಕಾರಿಯ ಮುಂದೆನೆ ವಾಗ್ವಾದ ನಡೆದು ಸ್ಥಳೀಯ ಮುಸ್ಲಿಂ ಸಮಾಜದ ವ್ಯಕ್ತಿ ಶಾನೂರ್ ನದಾಫ್ ಜಾತಿ ನಿಂದನೆ ಮಾಡಿರುತ್ತಾನೆ. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Raibag.
ಆತ್ರ ಆತ್ರ ನಾ ಇನ್ನೊಂದು ತಾಸು
ಅರ್ಧ ಬೇಕಾದ್ರೆ ಅರ್ಧ ಅರ್ಧ ತಗೋ ನಾವು ಅಂತ ಆ ಹುಟ್ಟಿದ ಮಕ್ಕಳು ನಾವು.
ನಾವು ಹೊಲೆಯರ್ ಹುಟ್ಟಿದವ್ರು. ಇಲ್ಲಿ ಎಲ್ಲ ಅವ್ರ ಹಂಗ ಹುಟ್ಟ್ಯಾರು, ನಾವೆಲ್ಲ ಹೊಲೆಯರ್ ಹುಟ್ಟಿದವ್ರು, ಯಾರ್ದಾರು ಹುಟ್ಟಿದ್ರು ಅಲ್ರಿ.
ಇದೇ ಐತಿ, ಇದೆ ಎಲ್ಲ ಐತಿ ಇದೆ.
ಮಾತಾಡಿದ್ರೆ ಹೆಂಗ ನಮ್ಮ?
ಮಾತ್ ಮಾತ್ ಜಾತಿ ಮ್ಯಾಗ ಹೋಗ್ಬಾರ್ದು,
ಮತ್ತೇನ ಏನು
ಹಾ, ಅಲ್ರಿ, ಮತ್ ಮಾತಾಡ್ದೇನ್ರಿ.
ಜಾತಿ ಮ್ಯಾಗ ಹೋಗ್ಬಾರ್ದು. ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಿನಗೆ ಹೇಳ್ತೀನಿ ನಾನು.
ಮಾತಾಡ್ಬಾರ್ದು ಬಿಡದಲ್ಲ.
ನಿನಗೆ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಾನು ಹಾಕ್ತೀನಿ ಮತ್ತೆ ನಾನು ಹಾಕ್ತೀನಿ.
ಆಯ್ತು ಸರ್, ಹಾ ಸರಿ ಮಾಡಿ.
ನಾವೆಲ್ಲ ಬಂದೀನಿ. ಎದಕ್ಕೆ ಮಾತಾಡ್ತೀನಿ?
ಇಲ್ಲಿ ಇಲ್ಲಿ ಮಾತಾಡ್ರಿ.
ಹಾ, ಏನು
ಮಾತಾಡ ತಪ್ಪ ಆಯ್ತು.
ಆಯ್ತು, ಹಾ ಸಾರಿ ಬಿಡ್ರಿ, ಅದನ್ನ ಮಾತಾಡಿದ್ದೇನು ಇದಾಯ್ತು ಸರ.
ಏನದ ಮನುಷ್ಯ ಅದ ಏನದೀನಿ? ಹಾ, ಏನ್ ಸಾರಿ ಅದ?
ಇಲ್ಲಿ ಏನ್ ಐತಿ ಅದನ್ನ ಮಾತಾಡಿ.
ಅಲ್ಲ, ಏನ್ ಎದಕ್ ಮಾತಾಡ್ತೀನಿ ನೀನ?
ನೀವು ಕೇಸ್ ಮಾಡ, ಅಟ್ರಾಸಿಟಿ ಕೇಸ್ ಮಾಡಾರದ್ರನ ಇಲ್ಲ, ಅಟ್ರಾಸಿಟಿ ಕೇಸ್ ಮಾಡಾರದ್ರನ ಇಲ್ಲ, ಮಾತಾಡೋರ್ ಮಾಡಾರ್ದ್ರ ನೀವು.
ಎದಕ್ ಮಾತಾಡ್ತೀನಿ ನೀನ? ಎದಕ್ ಮಾತಾಡ್ತೀನಿ ನೀನ?
ನೀವ್ ಎದಕ್ ಬಂದ್ರ ಸರ?
ವಿಡಿಯೋ ವಿಡಿಯೋ ಮಾಡ್ಕೊರಿ ಹೇಳ್ತಾನ. ಎದಕ್ ಮಾತಾಡ್ತೀರಿ ನೀವ?
ಹಾ, ನೀವ್ ಎದಕ್ ಬಂದ್ರ? ನೀವ್ ಎದಕ್ ಬಂದ್ರ ಸರ?
ಅಲ್ಲಿ ಕೇಸ್ ಅಲ್ಲ, ಬೇರೆ ಏನಿದ್ ವಿಷಯ ಅಟ್ಟ ಮಾತಾಡುದ.
ವಾ, ಹಾ ಮಾತಾಡ್ರಿ ಮಾತಾಡ್ರಿ.
ನಾ ಎದಕ್ ಎನ್ಕ್ವೈರಿ ಬಂದೀನಿ?
ಹ್ಮ್ ಮಾಡ್ರಿ.
ಈ ಒಂದ್ ಎನ್ಕ್ವೈರಿ ಬಂದಿನ. ಜಾತಿದಾಗ ಬರ್ತಿ, ಹೊಲೆದಂತೆ ಯಾಕೆ ತೋತಿ?
ಏನ್ ಮಾತಾಡ್ರಿ ನಾ? ಅಂದ್ರ ಅವ್ರಿಗೆ ನಾವ್ ಹುಟ್ಟಿದತ್ತನ್ರಿ ನಾ?
ಎದಕ್ಕದ ಅಂದ್ರ ಆಟ ಕೀಳ್ ಮಟ್ಟ ಏನವ್ರ?
ಅವ್ರಿಗೆ ಹುಟ್ಟಿದತ್ತೇನ ಕೇಳ್ತಂದಿಲ್ರ. ಕೇಳ್ ಮಾಡ ಕೇಳ್ ಮಾಡ ಮಾತಾಡಿಲ್ರ ಸರ.
ಅವ್ರ ಆಟ ಕೀಳ್ ಮಟ್ಟ,
ನೋಡ, ಜಾತಿ ಜಾತಿ ನೀವು ಹೈಲೈಟ್ ಮಾಡ್ಬೇಡಿ, ನೀವು ಹೈಲೈಟ್ ಮಾಡ್ಬೇಡಿ, ನೀವು ಜಾತಿ ಹೈಲೈಟ್ ಮಾಡ್ಬೇಡಿ ನೀವು.
ಅವ್ರ ಆಟ ಕೀಳ್ ಮಟ್ಟನ ಎಲ್ಲಾರು ತಪ್ಪಣ ಮಾತಾಡೋ ತಪ್ಪಣ ಹೇಳ್ತೀನ. ಹೈಲೈಟ್ ಅಲ್ಲ ಇದು, ಮಾತಾಡೋ ತಪ್ಪ.
ನಾ ತಪ್ಪತ್ತ ಹೇಳ್ತೇನ್ರಿ, ತಪ್ಪತ್ತನ ಹೇಳ್ತಿಲ್ಲ.
ಮಾತಾಡಕ್ ಹೋಗ್ಬಾರ್ದು ಯಾವಾಗ ಹೇಳ್ತೀನ. ಮೈ ಮೈ ಒಳಗೆ ಇಟ್ಕೊಂಡು ಮಾತಾಡೋದ
ತಪ್ಪ ಆಯ್ತು, ಜಾತಿ ಹಂಗ ಮಾತಾಡ ತಪ್ಪಾಗ್ತೈತಿಲ್ಲ.
ದುಃಖ ಆತೈತೆ.
ಹಂಗೆಲ್ಲ ಮಾತಾಡೋದು ಬರಂಗಿಲ್ಲ ಯಾವ್ದು.
ಯಾವ ವಿಷಯಕ್ಕೆ ಬಂದಾಗ ನಟ್ಟ ಮಾತಾಡ್ತಾರೆ ಸರ್.
ಏನ್ ಮಾತಾಡ್ಬೇಕು ಅಂತ ನೋಡಿ ನೋಡಿ ಅವನೇ ಮಾಡ್ತೀವಿ.
ಎಲ್ಲಿ ಬಿಡಿ ಸರ್,
ಏನ್ ವಿಷಯ ಯಾಣ ಏನ್ ಮಾತಾಡತ್ತಿ?
ನಿಮ್ಗೆ ಏನು ವಿಷಯ ಐತೆ ಅನ್ನತ್ತೆ, ನಿಮ್ ವಿಷಯ ಏನೈತೆ
ಏನ್
ಆಯ್ತು ಸರ್, ಸಾರಿ ಅಂತ ಹೇಳ್ತೇನ್ರಿ.
ಅನ್ನಟ್ಟ
ಸಾರಿ ಅಲ್ಲದ ಮಾತಾಡೋದಲ್ಲ ಅದ,
ಮುಂದ್ ಹಾ ಸರಿ ಮಾತಾಡುದು ನನ್ ಕಡೆ ತಪ್ಪ್ರಿ, ನಾ ತಪ್ಪತ್ ಏನಿಲ್ರಿ.
ಅಲ್ಲದ ಮಾತಾಡಬಾರ್ದು ಹೊಟ್ಟೆ ಹೇಳ್ತಾನ ನಿಂದ
ಸರಿ ರೀ, ಮಾತಾಡಬಾರ್ದು, ತಪ್ಪೈತೈತಿ ಏನಿಲ್ರಿ, ತಪ್ಪಲ್ರಿ.
ಆಯ್ತು ಬಿಡಿ, ನೀನು ಮುಂದೆ ಬಿಡು.
ವಾಪಸ್ ಬರಂಗಿಲ್ಲ ಅದ.
ಹಾ ಸರ್, ಈಗ ಇದನ್ನ ಇದನ್ನ
ಅಲ್ಲಿ ಈ ತರ ನೀ.
ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.